ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ನಟಿಯರು ಅನ್ಸ್ಕೊಂಡವರು ನಮಗೆ ಒಂಥರ ರೋಲ್ ಮಾಡೆಲ್. ಬದುಕಿದ್ರೆ ಅವ್ರ ಥರ ಬದುಕಬೇಕು, ಎಷ್ಟೋ ಅದ್ಧೂರಿ ಜೀವನ ಅಲ್ವಾ? ಅದರ ಜೊತೆ ಒಳ್ಳೆ ಕೈ ತುಂಬ ಕಾಸು ಬೇರೆ, ಹೋದಲ್ಲೆಲ್ಲ VIP ಗೌರವ. ಇದಕ್ಕಿಂತ ಇನ್ನೇನು ಬೇಕು ಅಂದ್ಕೊಳ್ಳೋರೇ ಹೆಚ್ಚು. ಆದರೆ ಅವರ ವೈಯಕ್ತಿಕ ಬದುಕನ್ನ ಕೆದಕ್ತಾ ಹೋದ್ರೆ ಸಾವಿರಾರು ಕಣ್ಣೀರ ಕಥೆಗಳು ತೆರೆದುಕೊಳ್ತವೆ. ಸ್ಟಾರ್ ಅನ್ನೋ ಪಟ್ಟದಲ್ಲಿ ಎಲ್ಲ ನೋವು ಕಣ್ಣೀರುಗಳು ಕಣ್ಮರೆಯಾಗುತ್ತೆ. ನೋಡೋರ್ ದೃಷ್ಟಿಯಲ್ಲಿ ಆರಾಮಾಗಿದ್ದಾರೆ ಅನ್ಸಿದ್ರು ಅವರಲ್ಲಿ ಆ ನೋವು ಸದಾ ಕಾಡ್ತಾನೆ ಇರುತ್ತೆ. ಇದಕ್ಕೆ ಒಂದೊಳ್ಳೆ ಉದಾಹರಣೆ ಅಂದ್ರೆ ನಟಿ ಮಾನ್ಯ. ಆತ್ಮೀಯರೇ, ನಟಿ ಮಾನ್ಯ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದವರು. ಆದ್ರೆ ಕನ್ನಡದ ಮಗಳಂತೆ ಕನ್ನಡಿಗರಿಗೆ ತೀರಾ ಹತ್ತಿರ ಆದವರು. ಕನ್ನಡದ ಅದೆಷ್ಟೋ ನಟಿಯರು ತಮ್ಮ ವಾಯ್ಸ್ ಡಬ್ ಮಾಡಲ್ಲ, ಆದ್ರೆ ಮಾನ್ಯ ಕನ್ನಡವನ್ನ ಕಲಿತು ತಮ್ಮ ಸಿನಿಮಾಗೆ ವಾಯ್ಸ್ ಕೊಡ್ತಾ ಇದ್ರು. ಕನ್ನಡಿಗರು ಕೂಡ ನಾಚ್ಕೊಳ್ಬೇಕು, ಅಷ್ಟು ಸ್ವಚ್ಛಂದವಾಗಿ ಕನ್ನಡ ಮಾತನಾಡ್ತಾರೆ. ಇದೇ ಗುಣಕ್ಕೆ ಇವತ್ತಿಗೂ ಕೂಡ ನಟಿ ಮಾನ್ಯ ಅವರನ್ನ ಕನ್ನಡಿಗರು ಹೃದಯದಲ್ಲಿ ಇಟ್ಕೊಂಡಿದ್ದು. ಮಾಡಿದ್ದು ಕೇವಲ 5-6 ಸಿನಿಮಾ ಆದ್ರೂ ದೊಡ್ಡ ನಟಿಯ ಸ್ಥಾನದಲ್ಲಿ ಕೂರಿಸಿರೋದು. ಆತ್ಮೀಯರೇ, ನಟಿ ಮಾನ್ಯ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು. ಆದ್ರೆ ಅವರ ವೈಯಕ್ತಿಕ ಬದುಕಿನ ಪುಸ್ತಕವನ್ನ ತೆರೆದು ನೋಡ್ತಾ ಹೋದ್ರೆ ಒಂದೊಂದೇ ಕಣ್ಣೀರ ಕಥೆ ತೆರೆದುಕೊಳ್ತದೆ. ಇನ್ನು ಆಡಿ ಬೆಳೆಯಬೇಕಿದ್ದ ವಯಸ್ಸಲ್ಲೇ ತಂದೆಯನ್ನ ಕಳ್ಕೊತಾರೆ. ಮನೆ ಜವಾಬ್ದಾರಿಯನ್ನ ಹೊತ್ಕೊಂಡು ಓದೋದನ್ನ ಅರ್ಧಕ್ಕೆ ನಿಲ್ಲಿಸ್ತಾರೆ. ಸಿನಿಮಾ ರಂಗಕ್ಕೆ ಬಂದ ಮೇಲೆ ಬದುಕಿಗೆ ಆಸರೆಯಾಗ್ತಾರೆ ಅಂತ ಮದುವೆಯಾದ ಗಂಡನೇ ದೂರವಾಗಿ ಹೋಗ್ತಾರೆ. ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡ ಅನ್ಸ್ಕೊಂಡವರು ಕಟ್ಕೊಂಡ 3-4 ವರ್ಷದಲ್ಲೇ ನಾನೊಂದು ತೀರಾ ನೀನೊಂದು ತೀರಾ ಅಂತ ಆಗ್ತಾರೆ. ಹೀಗೆ ನಟಿ ಮಾನ್ಯ ಬದುಕಿನ ಕತೆ ಹೇಳ್ತಾ ಹೋದ್ರೆ ಒಂದಾ ಎರಡ ಹೇಳಿ. ಆತ್ಮೀಯರೇ, ನಟಿ ಮಾನ್ಯ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಮಾನ್ಯ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಹೇಗೆ ಅನ್ನೋದನ್ನ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ, ಆಮೇಲೆ ಒಂದೊಂದೇ ಕತೆ ಹೇಳ್ತಾ ಹೋಗ್ತೀವಿ. ನಟಿ ಮಾನ್ಯ ಹುಟ್ಟಿದ್ದು ಇಂಗ್ಲೆಂಡ್ನಲ್ಲಿ. ಅವರ ತಂದೆ ಪ್ರಹ್ಲಾದನ್, ತಾಯಿ ಪದ್ಮಿನಿ ನಾಯ್ಡು. 9 ವರ್ಷ ಇರುವಾಗಲೇ ತಂದೆ ತಾಯಿಯೊಂದಿಗೆ ಭಾರತಕ್ಕೆ ಬರ್ತಾರೆ. ಇಲ್ಲಿಗೆ ಬಂದ ಕೆಲವೇ ವರ್ಷದಲ್ಲಿ ತಂದೆ ತೀರ್ಕೊಳ್ತಾರೆ. ಅಪ್ಪ ಇರೋವರೆಗೂ ಕಷ್ಟ ಅಂದ್ರೆ ಏನು ಅನ್ನೋದು ಗೊತ್ತಿರ್ಲಿಲ್ಲ. ಆಮೇಲೆ ನೋಡಿ ಬದುಕಿನ ಕಹಿ ಪುಟಗಳು ತೆರೆಯುತ್ತಾ ಹೋಗಿದ್ದು. ದೊಡ್ಡವರು ಒಂದ್ ಮಾತು ಹೇಳ್ತಾರೆ, ಕೂತಿಂದ್ರೆ ಕುಡಿಕೆ ಹೊನ್ನು ಸಾಲಲ್ಲ ಅಂತ. ಮಾನ್ಯ ತಂದೆ ಅನುಕೂಲಸ್ಥರೇ, ಆದ್ರೆ ಎಷ್ಟ್ ದಿನ ಅಂತ ಅದೇ ದುಡ್ಡಲ್ಲಿ ಜೀವನ ನಡೆಸೋದಕ್ಕೆ ಆಗುತ್ತೆ ಹೇಳಿ. ಮೊದಲೇ ಗಂಡು ದಿಕ್ಕಿಲ್ಲದ ಕುಟುಂಬ. ಮಗಳಿಗೆ 12 ವರ್ಷ, ಎರಡನೇ ಮಗಳು ತುಂಬಾ ಚಿಕ್ಕವಳು. ಇನ್ನು ಮಾನ್ಯ ಅವರ ತಾಯಿಯಂತೂ ತುಂಬಾ ಪಾಪದ ಹೆಣ್ಣು. ಈ ಟೈಮ್ನಲ್ಲಿ ಯಾರೊಬ್ಬರು ಇವರ ಸಹಾಯಕ್ಕೆ ಬರಲಿಲ್ಲ. ಆಗ ಮಾನ್ಯರ ಬದುಕಿಗೆ ದಾರಿ ತೋರಿಸಿದ್ದೇ ಅಭಿನಯ. ಮಾನ್ಯ ಮಲಯಾಳಂ, ತಮಿಳು ಸಿನಿಮಾಗಳಲ್ಲಿ ಬಾಲನಟಿಯಾಗಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ಬಾಲನಟಿಯಾಗಿಯೂ ಒಳ್ಳೆ ಹೆಸರು ಪಡೆದಿದ್ರು. ಹೀಗಾಗಿ 1997ರಲ್ಲಿ ತೆಲುಗಿನ ಸೀತಾರಾಮ ರಾಜು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕಾಣಿಸಿಕೊಳ್ತಾರೆ. ಇದಾದ ಮೇಲೆ ತೆಲುಗು ಹಾಗೂ ತಮಿಳಿನಲ್ಲಿ ಹಲವಾರು ಸಿನಿಮಾ ಮಾಡ್ತಾರೆ.
ಆದರೆ ಕನ್ನಡಕ್ಕೆ ಬಂದಿದ್ದು ಸುಮಾರು 8 ವರ್ಷದ ನಂತರ. 2005ರಲ್ಲಿ ವಿಷ್ಣುವರ್ಧನ್ ಜೊತೆ ವರ್ಷ ಸಿನಿಮಾದಲ್ಲಿ ನಟಿಯಾಗಿ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಆ ಬಳಿಕ ಒಂದರ ಮೇಲೊಂದರಂತೆ ಹಲವು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಾರೆ. ಶಾಸ್ತ್ರಿ, ಶಂಭು, ಬೆಳ್ಳಿಬೆಟ್ಟ, ಅಂಬಿ ಸಿನಿಮಾಗಳಲ್ಲಿ ನಟಿಸಿದ ಮಾನ್ಯ ಒಂದಿಷ್ಟು ಕಾಲ ಗ್ಯಾಪ್ ತೆಗೆದುಕೊಳ್ತಾರೆ. 2007ರಲ್ಲಿ ಮತ್ತೆ ಕನ್ನಡಕ್ಕೆ ಬಂದ ನಟಿ ಮಾನ್ಯ ಈ ಪ್ರೀತಿ ಒಂಥರ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ರು. ಇದೇ ಕೊನೆ, ಮತ್ತೆಂದು ಯಾವುದೇ ಕನ್ನಡ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ. ಆತ್ಮೀಯರೇ, ಚಿಕ್ಕ ವಯಸ್ಸಲ್ಲೇ ತಂದೆಯನ್ನ ಕಳ್ಕೊಂಡಿದ್ದ ನಟಿ ಮಾನ್ಯ ತಮ್ಮ ಗಂಡನಲ್ಲಿ ಆ ಸ್ಥಾನವನ್ನು ಕಾಣಬೇಕು ಅನ್ನೋ ಕನಸು ಕಂಡಿದ್ರು. ಆದ್ರೆ ದುರ್ವಿಧಿ ಆಗಿದ್ದೇ ಬೇರೆ. 2008ರಲ್ಲಿ ಸತ್ಯ ಪಟೇಲ್ ಜೊತೆ ನಟಿ ಮಾನ್ಯ ಸಪ್ತಪದಿ ತುಳಿತಾರೆ. ಒಂದಿಷ್ಟು ಕಾಲ ಇಬ್ಬರು ಅನ್ಯೋನ್ಯವಾಗಿಯೂ ಇದ್ರು. ಆದ್ರೆ ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಇಬ್ಬರ ಮಧ್ಯೆ ಮನಸ್ತಾಪ ಶುರುವಾಯಿತು. ಸಂಸಾರ ಸೂತ್ರ ಕಿತ್ತ ಗಾಳಿಪಟದಂತಾಯ್ತು. ಕೊನೆಗೆ ಯಾವಾಗ ಇಬ್ರು ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಹಂತಕ್ಕೆ ಬಂದ್ರು. ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡಿತಾರೆ. ನಂತರ ಮತ್ತೆ ಒಂಟಿಯಾದ ನಟಿ ಮಾನ್ಯ ಬದುಕಲ್ಲಿ ಬಂದವರೇ ವಿಕಾಸ್ ವಾಜಪೇಯಿ. 2013ರಲ್ಲಿ ವಿಕಾಸ್ ಜೊತೆ ನಟಿ ಮಾನ್ಯ ಎರಡನೇ ಮದುವೆಯಾಗ್ತಾರೆ. ಇವರಿಬ್ಬರ ದಾಂಪತ್ಯದ ಫಲವಾಗಿ ಒಬ್ಬ ಮಗಳು ಹುಟ್ಟಿದ್ದಾರೆ. ಅವರೇ ಒಮಿಷ್ಕಾ. ಗಂಡ ಹೆಂಡತಿ ಮಗಳು, ಇವರದ್ದು ಮೂವರದ್ದೇ ಪುಟ್ಟ ಸಂಸಾರ. ಸದ್ಯ ಅಮೆರಿಕಾದಲ್ಲಿ ನೆಲೆಸಿದ್ದು ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. ನಟಿ ಮಾನ್ಯ ಬದುಕಲ್ಲಿ ಆ ದೇವರು ಅದ್ಯಾಕೆಷ್ಟು ಆಟ ಆಡಿದ್ನೋ ಗೊತ್ತಿಲ್ಲ. ಎರಡನೇ ಮದುವೆಯಾಗಿ ಮಗಳು ಹುಟ್ಟಿದ ಮೇಲಾದ್ರೂ ಬದುಕು ಸುಂದರವಾಗಿರುತ್ತೆ ಅನ್ಕೊಂಡ್ರೆ ಅಲ್ಲಾಗಿದ್ದು ದುರಂತ ಕಥೆ. ಗಂಡನ ಬಗ್ಗೆ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಮಾಡುವಂತಿಲ್ಲ ಬಿಡಿ ಅಂತ ಅಪರಂಜಿ ಅವರು. ನೆಮ್ಮದಿಯಾಗಿದ್ದ ಹೊತ್ತಲ್ಲೇ ನಟಿ ಮಾನ್ಯ ಪಾರ್ಶ್ವವಾಯುಗೆ ತುತ್ತಾಗ್ತಾರೆ. ನಟಿ ಮಾನ್ಯ ಅವರ ದೇಹದ ಒಂದು ಭಾಗಕ್ಕೆ ಸ್ಟ್ರೋಕ್ ಆಗುತ್ತೆ. ಮತ್ತೆ ಎಂದಿನಂತೆ ಎದ್ದು ಓಡಾಡೋದೇ ಅನುಮಾನ ಅನ್ನೋ ಆತಂಕ ಶುರುವಾಗುತ್ತೆ. ಎಷ್ಟು ಚಿಕ್ಕ ವಯಸ್ಸಲ್ಲಿ ಹಾಸಿಗೆ ಹಿಡಿಯೋದಾ ಅಂತ ಎಲ್ಲರೂ ಆತಂಕಗೊಂಡಿದ್ರು. ಆದ್ರೆ ಆ ದೇವರು ಕೊನೆಗೂ ಕೈ ಬಿಡ್ಲಿಲ್ಲ. ಸುದೀರ್ಘ ಚಿಕಿತ್ಸೆ ಬಳಿಕ ಮತ್ತೆ ಎದ್ದು ಬರ್ತಾರೆ. ಪಾರ್ಶ್ವವಾಯು ರೋಗವನ್ನ ಮೆಟ್ಟಿ ನಿಂತು ಇವತ್ತು ನೆಮ್ಮದಿಯಾಗಿದ್ದಾರೆ. ಬದುಕಿನುದ್ದಕ್ಕೂ ಹತ್ತಾರು ಕಷ್ಟ ಕಂಡವರು ಇನ್ನಾದ್ರೂ ನೆಮ್ಮದಿಯ ಬದುಕು ಕಾಣಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.